ಸಮ, ಗುಡ್ ಮಾರ್ನಿಂಗ್ ಹೇಳ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಹೇಳ್ರಿ. ಪುಟ್ಟ, ಗುಡ್ ಮಾರ್ನಿಂಗ್ ಹೇಳ ಪುಟ್ಟ. ಪುಟ್ಟ ಮಕ್ಕೊಂದನ್ರಿ. ಈಗ ನೋಡ್ರಿ, ನೀರು ಬಂದವು. ಎಲ್ಲ ಜೋಡಿಸ್ಕೊಂಡ ನೀರು ತುಂಬಬೇಕು. ಇವತ್ತು ಜಲ್ದಿನ ಬಂದವ್ರಿ ನೀರು. ಇನ್ನು ನೀರಲ್ಲಿ ಬೆಂಕಿ ಮಾಡಿಲ್ಲ. ಈಗ ಅಷ್ಟು ಸ್ಟಾರ್ಟ್ ಮಾಡ್ಬೇಕು. ನಾಸಿಗೆ ಎಲ್ಲ ತೆಗಿಬೇಕು. ತೆಗಿತೀನಿ ರೀ ಈಗ ಬಡ ಬಡ ತೆಗೆದು ಪಟ ಪಟ ನೀರು ತುಂಬ್ಬೇಕ್ರಿ. ಇವತ್ತು ಬೇಸ್ತಾರ ಅವ್ರು, ಸಾಲಿಗೆ ರೆಡಿ ಆಕ್ಕಾರ, ಸಾಲಿಗೆ ಹೋಕ್ಕಾರ ಅವರು. ಪಟ ಪಟ ಮಾಡ್ಕ್ಯಂತ ನೋಡ್ರಿ ಅಕ್ಕ, ನೀರು ಅವ್ರು ಇರೋದ್ರಾಗ ಬಂದು ಬರ್ರಿ. ನನಗೂ ಒಂದು ಸ್ವಲ್ಪ ಹೆಲ್ಪ್ ಆತು, ಹೌದಿಲ್ಲ? ಹಾಂ, ತಗೊಳ್ಳ. ತಣ್ಣಗೆ ಗಾಳಿ ಬಿಟ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಆಮೇಲೆ ಸಿಗ್ತೀನಿ ರೀ ಮತ್ತೆ.
ಮಮ್ಮಿ, ಒಲಿ ಬಂದೈತಿ.
ಹಾಂ, ಏನು?
ಹುಲಿ ಬಂದೈತಿ.
ಬೆಕ್ಕಿ ಹುಲಿ ಅಂತಾಳ್ರಿ. ಇಲ್ಲೊಬ್ರು ಬರ್ತಾರ ತಡ್ರಿ. Good morning, good morning, hi. ಇಲ್ಲ ಹುಡ್ಗ, ನಾನು ನೋಡಿಲ್ಲಿ. ಚಿಪ್ಪು ಚಿಪ್ಪುಗ ಎಷ್ಟ್ ಚಂದ ಐತಿ ನೋಡ್ರಿ ನನ್ನ ಮಗಳು. ಮಾತಾಡು ಸ್ವಾಮಿ ಅಕ್ಕ.
ನೀನ ಮಾತಾಡ, ಪೂಜೆ ಮಾಡಂದ ಮಾತಾಡ.
ಗ್ಯಾಸಿಗೆ ಪೂಜೆ ಮಾಡಕತ್ತೇವ್ ನೋಡ್ರಿ. ಅಷ್ಟೆಲ್ಲ ನೀರು ತುಂಬಿನಿ. ನೀರಲ್ಲಿ ಹಾಂ ಅದಾವ. ನೀರಲ್ಲಿ ನೀರು ಕಾಯಕತ್ತೇವು. ಇನ್ನು ನಂದು ಸ್ನಾನ ಇಲ್ಲ, ನಮ್ಮ ಯಜಮಾನ್ರ ಸ್ನಾನ ಇಲ್ಲ, ಅವ್ರು ಹೊರಗೆ ಹೋಗ್ಯಾರ. ಇವ್ರದ್ದೆಲ್ಲ ಆಗೈತೆ ಆಗಲೇ. ಅಮ್ಮು, ಎಲ್ಲಿ ಕಟ್ತೀರಿ? ಈ ಕಡೆ ಸ್ನಾನ ಆತ.
ನೀರಷ್ಟು ತುಂಬ ಆದ್ವಾ?
ನೀರಷ್ಟು ತುಂಬ ಅದ ರೀ. ನಮ್ಮ ಬಟ್ಟೆ ಇಲ್ಲಿ ಹಾಕಿವ್ರಿ.
ಗುಂಡಮ್ಮ ಗುಂಡಮ್ಮ.
ನಮ್ಮ ಅಕ್ಕ ಪೂಜೆ ಮಾಡಕ್ ಕುಂತಾಳ್ರಿ. ಪೂಜೆ ಮಾಡಿ ನಮ್ಗೆ ತಲೆ ಬಸ್ತಾಳ ನೋಡ್ರಿ.
ಏನು ಚಂದ ಐತೆ ನೋಡ್ರಿ ನಮ್ಮ ಬಂಗಾರ. ಎಲ್ಲಿ ತಮ್ಮ?
ಒಳಗೆ.
ಸಿದ್ದು ಬ್ಯಾಪಿಲ್ಲರ್ಗ ಸ್ನಾನ ಆತಾಯಪ್ಪ ನಿಂದ?
ಎಲ್ಲರ್ಕಿ ನಾನ ಫಸ್ಟ್ ಮಾಡಿದ್ದ.
ಹ್ಞೂ, ತಡಿ, ಇನ್ನ ನಿದ್ದೆ ಹೋಗಿಲ್ರಿ ಅಂತಂದ.
ನೀರು ಬಂದವಲ್ರಿ, ಹಂಗ ನಮ್ಮ ಮಮ್ಮಿಯರ್ ಗಡ ಗಡ ಎಬ್ಬಿಸ್ಬಿಟ್ರಿ. ಅದಕ್ಕೆ ಏನ ನೀರು ಹೋಗಿ ನೋಡ್ರಿ. ಮೋಟ್ರ ಎಣ್ಣ ತೆಗ್ದಿಲ್ರಿ, ತೆಗಿಬೇಕು ನೋಡ್ರಿ ಮೋಟ್ರನ್ನ.
ಅಲ್ಲೇ ತುಳಸಿ ಗಿಡ ಐತಲ್ರಿ, ಅಲ್ಲಿ ಕುಂಕುಮ ಹಚ್ಚಕತ್ತ.
ಅಮ್ಮ, ಅದನ್ನ ತುಳಸಿ ಇದು ಏನಂತಾರಲ್ಲ.
ಮೋಟ್ರ್ ತೆಗಿಬೇಕಪ್ಪ. ನೀರು ನೋಡ್ರಿ, ನೀರು ಅದಾವು. ಎಷ್ಟು ಬಟ್ಟೆ, ಇಷ್ಟು ಮಂದಿ ಸ್ನಾನ ಆಗಿತ್ತು, ಇಷ್ಟು ಬಟ್ಟೆ ತೊಳೆದು ಹಾಕಿವಿ, ತೊಳೆದು ಹಾಕಿನಿ. ಈಗ ನೋಡ್ರಿ, ಇದನ್ನೆಲ್ಲ ತೆಗಿಬೇಕ್ರಿ. ನೀರು ಅದ ಸಣ್ಣಗದಾವು, ಬಂದ್ ಮಾಡ್ಬೇಕು.
ನಮ್ಮ ಮಮ್ಮಿಯರು ನಿಮ್ಮ ಅಷ್ಟೇ ಹಿಂಡಿ ಹಾಕ್ಬೇಕು, ನಾವು ಹಿಂದಾಡಿ ನಾವು
ಹ್ಞೂ, ತೆಗ್ದೆ ಅಪ್ಪ. ಅಯ್ಯೋ, ತೆಗಿದ್ ನೋಡ್ರಿ ನನ್ನ ಮಗ. ಓ, ಟಿವಿ ಹಚ್ಚಾಕ ಮೋಟ್ರ್ ಕಿತ್ತಾನವ. ಇದು ಮೋಟ್ರದ್ದು ಇದನ್ನ ಕಿತ್ತಾನ ಇದನ್ನ. ಈಗ ಬಟನ್ ಹಾಕಿದ್ರೆ ಇದು ಮೋಟ್ರ್ ಚಲೋ ಆಗತ್ತಾ ಈಗ?
ಸರಿ. ಅಕ್ಕ, ಏನ್ ತಗೊಂಡೋದಿ? ಏನ್ ತಗೊಂಡೋದಿ? ಪೂಜೆ ಮಾಡ್ತಿದ್ದ ಬರೋಣ, ನಮ್ಗೆ ಜಗಳ ಆಡ್ತಾರ ನೋಡ್ರಿ.
ನಿಮ್ಗೆ ಆಮೇಲೆ ಸಿಗ್ತೀವ್ರಿ ನಾವು.
ಅಪ್ಪಾಜಿ, ಈಗ ಬಂದ
ಇಲ್ಲಿ ಬಂದಮ್ಮ.
ನಮ್ಮಪ್ಪ.
ನೀರೆಲ್ಲ ತುಂಬಿದ್ರೆ?
ಹಾಂ, ಬಂದಿದ್ದು ಅಷ್ಟು ತುಂಬಿದ್ಲು ಮಮ್ಮಿನ.
ಮುಂಜಾನೆ ಬಿಟ್ರೆ ಇವತ್ತು ನೀರು.
ಹಾಂ, ಬೆಳಗ್ಗೆ ಹುಟ್ಟಿದ್ರು ಹಂಗ ಬಡ ಬಡ ಎಲ್ಲ ಮಮ್ಮಿ ತುಂಬಿದ್ಲು ಹಂಗ ನೀರು.
ನೀವು ಮರದಿಂದ ತಗೊಂಡ್ರಲ್ಲ ನೀರು? ಹಾಂ.
ಅಲ್ಲಿ ತಿಕ್ಕಂತ ನಮ್ಮ ಅಪ್ಪಾಜಿಯಾರ ಹಚ್ಚಿ ಕೊಡಕತ್ತಾರ ನೋಡ್ರಿ ಪೇಸ್ಟ್. ಈಗ ಬರ್ರಿ, ನಮ್ಮ ಅಪ್ಪಾಜಿಯಾರು ಇಲ್ಲದಾರ ನೋಡ್ರಿ.
ಚಾ ಮಾಡಿದ್ರೆ?
ಹಾಂ, ಇಟ್ಟಿಂತ ಕೊಡು.
ಕೊಡು.
ಇವು ಏಲಕ್ಕಿ ಹಾಕ್ರಿ ನಾವಿನ್ನ. ಬರ್ರಿ, ಪೂಜೆ ಎಲ್ಲ ಮಾಡೈತ್ರಿ ನಮ್ಮ ಅಪ್ಪಾಜಿ.
ರೆಡಿ ಆಗ್ಬಿಟ್ರೆ ನಾನೇ.
ಹಾಂ, ಇವತ್ತು 7ಕ್ಕ ರೆಡಿ ಆಗಿವಿ ನಾವು. ತಲೆ ಬಚ್ಚಿ ತಲೆ ಬಚ್ಚಿ ತಲೆ ಬಚ್ಚಿಗೆ ನೀರು ಬಂದಿದ್ದು ಹಂಗ ಬಡ ಬಡ ಜಳಕ ಮಾಡಿ ಹಂಗ ರೆಡಿ ಆಗ್ಬಿಟ್ಟಿವಿ.
ಇದ್ರಲ್ಲ. ಚಾ ಕುಡಿದು ಕುಡ್ದು ಬಿಟ್ಟು ಬಂದ್ಬಿಟ್ಟು ಹೋಗಿ.
ಸಿದ್ದಪ್ಪನ. ಹಾಂ ಹಾಂ.
ಹೋಗಿ.
ಅಕ್ಕಿ ಮೇಲೆ ಹಾಕ್ಯಂದಿಲ್ಲ, ಹಾಕ್ಯಂತಾಳ ಈಗ. ನೋಡ್ರಿ, ಚಾ ಕಿಟ್ಟಿನಿ. ಚಾ ಸ್ವಲ್ಪ ಇದು ಕುದಿಲ್ರಿ, ಕುದ್ದಿಂದ ಸೋಸಿ ಆಮೇಲೆ ಕುಡಿದು ಹೋಗ್ಬೇಕ್ರಿ ನಾವು. ಇಲ್ಲ ಮಮ್ಮಿಯಾರು ಅಕ್ಕಿ ತೊಳೆದಿಟ್ಟಾರ್ರಿ. ನೀರಿದ್ದಲ್ಲ ಅವಾಗ ಇಲ್ಲಷ್ಟು ತುಂಬ್ಸ್ಯಾರ. ಪೂಜೆ ಎಲ್ಲ ಮಾಡೈತ್ರಿ. ಇಲ್ಲೆಲ್ಲ ನಮ್ಮ ಮಮ್ಮಿಯರು ನೀರು ತುಂಬ್ಸ್ಯಾರ ನೋಡ್ರಿ. ಪುಟ್ಟಿ, ಬಕೆಟು, ಕೊಡ ಎಲ್ಲ ತುಂಬ್ಸ್ಯಾರಿ.
ಒಳಗಿಲ್ಲ ಸಾಮಾನದು ನೀರು ತುಂಬಿಸು.
ಇಲ್ಲ, ಸಾಮಾನ್ಯ ಅಷ್ಟು ತುಂಬ್ಸೀವಿ. ಮತ್ತು ಇಲ್ಲಿ ಇನ್ನೂ ಮೋಟ್ರ ತೆಗ್ದಿಲ್ರಿ.
ಏನೋ ಸೌಂಡ್ ಅದ ಅಂತ. ಇಲ್ಲಿ ಕುಡಿಯಲತ್ತ.
ಇಲ್ಲಿ ಮೋಟ್ರ ತೆಗಿಬೇಕ್ರಿ ಈಗ. ಇದು ಪುಟ್ಟ ಹೊಡ್ದೈತ್ರಿ, ತುಂಬಿದ್ದೀವಿ ರೀ, ಪುಟ್ಟ ಹೊಡೆದು ಬಿಟ್ಟೈತ್ರಿ ಅದು. ಹಂಗಾಗಿ ಎಲ್ಲ ಸೋರ್ಬಿಟ್ಟು ನೋಡ್ರಿ ನೀರು. ಅಲ್ಲೇ ಇಟ್ಟಿದ್ದೀವಿ ರೀ. ಮೋಟ್ರ ತೆಗಿಬೇಕು ನೋಡ್ರಿ ಈಗ.
ಊಟ ಮಾಡಲ್ಲ ಅನ್ಸತ್ತ.
ನಿಮ್ಮ ಅಪ್ಪಾಜಿ ಇಲ್ಲಿ ಕುಂತಾರ್ರಿ. ಬರ್ರಿ ಒಳಗೆ. ಊಟ ಮಾಡಕ್ಕೆ ಏನಾರ ಅಡ್ಗೆ ಮಾಡೈತೆ? ನೀ ಚಾ ಮಾಡೈತಿಲ್ಲ? ಇಲ್ಲೇ ತುಂಬ್ಸ್ಯಾರ ನೋಡ್ರಿ.
ಇಂಥವು ಕೇಳು, ತಗೊಂಬಂದು ತಿನ್ನು, ಅಳಬೇಡ, ಹೋಗು ತಮ್ಮ.
ಬಿಸ್ಕಿಟ್ ತರಕ್ ಹೊಂಟಾನ್ರಿ. ಹಾಂ ನೋಡ್ರಿ, ಇಲ್ಲೇ ಏನದು ಚಾ ಸೋಸಕ್ ಕುಂತಾಳ್ರಿ. ಇಲ್ಲದ ನೋಡ್ರಿ.
ಸಾಕು ಸೋಸ್ನೆ.
ಹಾಂ, ನಮ್ಮ ಸಿದ್ದು ಬಿಸ್ಕಿಟ್ ತರಕ್ ಹೋಗ್ಯಾನ್ರಿ. ನಮ್ಮ ಮಮ್ಮಿ ಕೊಡ್ರಿ.
ಹೋಗಿ ಎಷ್ಟಾಗೈತೆ ನಾವು.
ಇದು ನಮ್ಮ ಮಮ್ಮಿ ಆರ್ತ್ ನೋಡ್ರಿ. ಇಷ್ಟೇ
ಸ್ವಲ್ಪ ಸ್ವಲ್ಪ ನಾ ಚಹಾ ಕುಡಿಯೋದ್ರಿ.
ನೋಡ್ರಿ.
ಅಕ್ಕ.
ಹಾಯ್ ಎಲ್ಲರಿಗೂ. ಈಗ ಬಂದೆ ನೋಡ್ರಿ ಸಾಲಿಂತ.
ಸುಪ್ರಕ್ಕ.
ಬಾ.
ಅಲ್ಲೇ ನಿಂತ್ಕೊಂಬಿಟ್ಟಾಳ ಈಕಿ.
ನೀವೇ ಮನೆ ಬಿಟ್ಟು ಹೊರಗೆ ಹಾಕಿದ್ವಿ, ಮತ್ತೆ ಈಗ ಕರ್ಕೊಂಡಾನ. ಬನ್ನಿ, ಈಗ ನಾವು ಸಾಲಿಂತ ಬನ್ನಿ ನೋಡ್ರಿ. ನಮ್ಮ ತಮ್ಮ ವಿಡಿಯೋ ಮಾಡಕ್ತಾನ.
ಅಕ್ಕ, ಮಮ್ಮಿ ಒಳಗೆ ಬಾ ಇಲ್ಲಿ ಆತ್ನ.
ಇಲ್ಲ ಹೇಳ್ಬಿಡಕ್ಕೆ.
ನೋಡಿ.
ಅಕ್ಕ, ಮಮ್ಮಿ ಐತಲ್ಲ, ಎಷ್ಟು ಮಾತಾಡಿದ್ರು ಮಾತಾಡೋಣ ಅಲ್ಲ ಒಳ್ಳ.
ಯಾಕ?
ಅದಕ್ಕೆ ಹೆಂಗೆ ಗೊತ್ತಿಲ್ಲ.
ತರಿ ತಡಿ, ಬ್ಯಾಗ್ ಅಷ್ಟು ತಡಿ, ಸ್ವಲ್ಪ ಬ್ಯಾಗ್ ಬರ್ತೀವಿ.
ಹಾಂ. ತಡಿ, ನಾನು ಅಲ್ಲಿಗೆ ಬರ್ತನ.
ಬ್ಯಾಡ ಅಲ್ಲೇ.
ಮಮ್ಮಿ, ರೊಟ್ಟಿ ಮಾಡಾಕತ್ತೀಯನ?
ಹ್ಞೂ. ಹ್ಞೂ, ರೊಟ್ಟಿ ಮಾಡಾಕತ್ತೀನಿ, ಸ್ವಲ್ಪ ಸಾಂಬಾರು ಮಾಡ್ತೀನಿ, ಮಾಡಿ.
ಇಲ್ಲ, ಅನ್ನ ಐತಿ.
ಪುಟ್ಟಿ ತಮ್ಮ ಸಣ್ಣ.
ಮಮ್ಮಿ.
ಇನ್ನು ರೊಟ್ಟಿ ಮಾಡ್ಬೇಕಿನ್ನ.
ಹಿಟ್ಟಿನ ಐತ್ರಿ ರೊಟ್ಟಿ ಮಾಡೋದು.
ರೆಡಿ ಐತಿ.
ಸಾಕು ಬಿಡು ರೊಟ್ಟಿ.
ಅಯ್ಯ, ಇನ್ನ ಐತಿ. ಬಿಸಿ ಬಿಸಿ ಮಾಡಿಕೊಡ್ತೀನಿ, ಉಂಡ್ಬಿಡು ಅಂತ.
ಹ್ಞೂ.
ಅದಕ್ಕೆ ಸ್ವಲ್ಪ ಸಾರು, ಸ್ವಲ್ಪ ಪಲ್ಯ ಮಾಡಿದ್ನಿ ಅಂತಂದ್ರೆ. ನಮ್ಮ ಸಿದ್ದು ಮಾಡಕತ್ತೇನೆ ನೋಡ್ರಿ ಇವತ್ತು ವಿಡಿಯೋ.
ಆಯ್ ಮಾಡು ಮಮ್ಮಿ.
ಇವತ್ತ ಇವ್ರು ಬಂದಿಂದ ವಿಡಿಯೋ ಸ್ಟಾರ್ಟ್ ಮಾಡೀನಿ.
ಇಲ್ಲಿಂದ ತಗೊಂಡು ಹೊರಟೆ.
ಬ್ಯಾಡ, ಇವ್ರು ಬಂದಿಂದ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಎಲ್ಲಿ ಹಿಡ್ದೆ? ಇವ್ರು ಬಂದಿಂದ ವಿಡಿಯೋ ಸ್ಟಾರ್ಟ್ ಮಾಡೀನಿ ಯಾಕಂತಂದ್ರೆ
ಮಮ್ಮಿ, ಇದಾಗಲೇ ಅದಕ್ಕೆ ಮಾತಾಡ್ಲಿಲ್ಲ ಅಂತಲ್ಲ ನೀನು.
ಅದಾನ ಅದು ಅದ ಅದಾನ ಅದು ಸಿದ್ದದಿಲ್ಲ, ಸಿದ್ದು ಅನ್ಬೇಕಿಲ್ಲ, ಅದ ಅಂತಾರನ.
ಹಾಂ. ಅಲ್ಲ, ಆಗಲೇ ಎದಕ್ಕ ನೀವು ವಿಡಿಯೋ ಇದು ಮಾತಾಡಿಲ್ಲ ಅಂತಲ್ಲ.
ಹಾಂ,
ಇದು ಹೇಳಿದ್ದು, ಇದು ಹೇಳ್ತೆ.
ಅದು ಆ ಕಡೆ ಹಿಡಿ ಅಕ್ಕಗ.
ಇದು ಹೇಳ್ತೆ ಅದಕ್ಕ.
ಇದು ಅನ್ನ.
ಹ್ಞೂ, ಇದು.
ಹ್ಞೂ ಮಮ್ಮಿ.
ಇಲ್ಲ.
ಅಚ್ಚ ನೋಡೈತಿ.
ನಮ್ಮ ಮನೆಗೆ ಏನಾರ ಜಗಳ ಆಡ್ಲಿ ನಾವು ಹೋಗೋದು ನಮ್ಮ ಮಮ್ಮಿಗೆ ನೋಡ್ರಿ.
ಹ್ಞೂ, ಬರೀ ಮಮ್ಮಿ ಮಮ್ಮಿ ಅಂತೀವಿ.
ನಮ್ಮ ಡ್ಯಾಡಿಗೆ ಹೋಗಲ್ರಿ ನಾವು.
ಇಲ್ಲ ಐತ್ ನೋಡಿ.
ಮನ್ಯಾಗಿರಲ್ಲ ಅಪ್ಪ ಕೆಲಸ.
ಅದಕ್ಕೆ ನಾವು ಮಮ್ಮಿಗೆ ಮಮ್ಮಿ ಮಮ್ಮಿ ಅಂತ ಹೇಳ್ತೇವೆ.
ಏನ್ ಕಸ ಬಂದ್ ಮಾಡ್ಬಂಡೆ ಸ್ವಲ್ಪ.
ಮಮ್ಮಿ.
ಆ ಬಟ್ಟಲ್ದಾಗಿತ್ತು ನೋಡಲ್ಲಿ.
ಬಟ್ಟಲ್ದಾಗ ಇತ್ತು ನೋಡು ತುಗ. ಡಿಬ್ಬಿನ ಎದಕ್ಕೆ ತಗೊಂತಿದಿ? ಎದಕ್ಕಕ್ಕ ಹಂಗೆ ಕುಂತಿದಿ?
ನೀ ಮಾಡಲ್ಕ.
ನಾ ಮಾಡಿ ನಾನು ಅದನ್ನ ನಿಮ್ಮ ಅಕ್ಕ ನೋಡು ಮಾಡ್ದೇಕಿ.
ನಮ್ಮ ಅಕ್ಕ ಮಾಡಿದ್ದಕ್ಕೆ ಅಡ್ಡಂಗ್ ಕುಂತಿದ್ದ.
ಮತ್ತೆ ನಾನು ಮಾಡಿದೆ ಅಂತ ಅದಕ್ಕೆ ಅಂತಿ. ಹ್ಞೂ.
ಯವ್ವ, ಮನ್ಯಾಗ.
ಮಮ್ಮಿ.
ಮತ್ತೆ.
ಹೇಳ್ತಿಲ್ಲ ತಗೋ.
ಏನ್ ಮಾಡ್ಲವ, ಏನ್ ಮಾಡ್ಲಿ?
ಮಮ್ಮಿ. ಹ್ಞೂ.
ಮುಸ್ರಾಕ.
ಯಾವ ಹುಡುಗ ಅಂತ ವಿಡಿಯೋ ವಿಡಿಯೋ ಮಾಡ್ತೇನೆ ನೀನು.
ನೋಡ್ರಿ, ಇಲ್ಲಿ ಈಗ ಇಲ್ಲೇ ಇಲ್ಲೇ ಬೀಳ್ತ್ರಿ, ಅಟ್ಟು ಬಿತ್ತು ನೋಡ್ರಿ.
ಮಾರಿ ಮಾರಿ ಹಿಡಿತಿದ್ದೆ ಹುಡುಗ ಕ್ಯಾಮ್ರಾ.
ಇದೇ ಹುಡುಗ ವಿಡಿಯೋ ಮಾಡ್ತೋ.
ಕರೆಕ್ಟಾಗೆ ಮಾಡವಲ್ದು ಹುಡುಗ ಅಲ್ಲಿ ವಿಡಿಯೋನ ನೋಡ್ಗ.
ಕೈ ಬಿಡು, ಕೈ ಬಿಡಲ್ಲಿ, ಅಕ್ಕನ ಕೈ ಕೊಡು.
ಲೈಟ್.
ನೀ
ಇದು ರೊಟ್ಟಿ ಮಾಡ್ಕೊಡಕತ್ತೀಯಾ?
ರೊಟ್ಟಿ ಮಾಡಕತ್ತೀನಿ ನೋಡು. ಸಣ್ಣ ಯಾಕೆ ಇಷ್ಟಿಷ್ಟು ಮಾಡೇನಂತಂದ್ರೆ ಸಿದ್ದುಗ.
ಹ್ಞೂ, 19ಗ ಸ್ಪೆಷಲ್ ಅನ.
ಸಿದ್ದುಗ ಸಣ್ಣ ಮಾಡ್ಬೇಕು, ದೊಡ್ಡ ಮಾಡ್ಬಾರ್ದು. ಸಣ್ಣ ಅಂದ್ರೆ ಈಜಿ ಹಾಕವು ನೋಡಿಲ್ಲ ಸೋಮ್. ಕೊಡುಗುಂಡೆ ಪ್ಲೇಟ್ ಕೊಡುಗುಂಡೆ. ನಮ್ಮ ಸಿದ್ಧ ಆದಂಗೆ ಆಗೈತೆ ನೋಡ್ರಿ ರೊಟ್ಟಿ. ತುಂಬಿದ್ದಿಲ್ಲ.
ಉಬ್ಬಿದ್ದ ಬೇಕು.
ಗಟ್ಟಿ ಗಿಡಕ ಪಲ್ಯ ಹಚ್ತ ಸೋಮ್, ಅದು ಬಂದ್ ಮಾಡಿ ಪಲ್ಯ ಹಚ್ಚ.
ಅಮ್ಮಿ, ಹಚ್ಚಿನ ನೋಡಿ ಪಲ್ಯ.
ಉಳ್ಳಾಗಡ್ಡಿ ಪಲ್ಯ ತೋರ್ಸು. ಬ್ಯಾಳೆ ಹಿಟ್ಟು ಮಾಡಿ.
ನೋಡ್ರಿ, ಉಳ್ಳಾಗಡ್ಡಿ ಪಲ್ಯ.
ಅನ್ನ.
ಅಲ್ಲೇ ನಮ್ಮ ತಂಗಿ ಊಟ ಮಾಡತ್ತ.
ತೋರ್ಸು.
ಸಾಂಬಾರು ಅನ್ನ ಬಿಸಿ ಬಿಸಿ ಐತ್ರಿ. ತಡ್ರಿ. ಹಾಂ, ಸುಡ್ತೈತಿ. ಇದು ಸಾಂಬಾರು ರೀ, ಇದು ರೈಸ್ ನೋಡ್ರಿ. ಈಗ ನೋಡ್ರಿ, ಸಾಂಬಾರ್ ಇಷ್ಟು ಘಮ ಘಮ ಅನ್ನಾಗ್ತೈತಿ ನೋಡ್ರಿ.
ನಿನ್ ಪ್ಲೇಟ್ ಐತನ?
ಮಮ್ಮಿ, ನನಗಿಂತ ಮಾಡ.
ಹಾಂ, ಇದು ಸಿದ್ಧಂದ.
ಹಾಂ, ಅದು ನಾನು ಈ ತೆಳಗದ ಒಂದ್ಸಲ ಇಲ್ಲ, ಅವು ಇನ್ನೊಂದು ಸ್ವಲ್ಪ ದಪ್ಪ ಆಗ್ಬೇಕಿತ್ತು.
ಸ್ವಲ್ಪ ದೊಡ್ಡ. ಇಲ್ಲ.
ನೋಡ್ರಿ, ಎಷ್ಟಿಷ್ಟು ತೊಗೊಂಡಾರ ನೋಡ್ರಿ ಹಿಟ್ಟು, ಅಷ್ಟು ದಪ್ಪನ ರೊಟ್ಟಿ.
ಅದನ್ನ ಕೊಡಿ, ಸಿದ್ದು ಕೊಡು. ಇದ್ರಾಗ ಇಟ್ಕೊ. ತಗೋ. ಪುಟ್ಟನ್ ಪ್ಲೇಟ್ನಾಗ ಇಟ್ಬಿಡು. ನೀನೇ ಇಟ್ಬಿಡು ಸ್ವಾಮಿ, ಹೊರಗೆ ಹೋಗ್ತಾನ ಗಾಳಿ. ಅಷ್ಟು ಉಣ್ಣುಗುಂಡೆ. ನಿಂದು ಅಂತ.
ಹಾಂ, ನಾವೀಗ ಊಟ ಮಾಡ್ತೇವೆ ನೋಡ್ರಿ.
ಬಾಯ್, ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನೋಡ್ರಿ ನನ್ನ ಮಗ.
ನನ್ನ ರೊಟ್ಟಿ ರೆಡಿ ಆಯ್ತಾ?
ಹ್ಞೂ, ಪ್ಲೇಟ್ ಕೊಡೋದು ಲೇಟ್ ಆಯ್ತು, ಸ್ವಲ್ಪ ಗಟ್ಟಿ ಆಯ್ತು ನೋಡು.
ಇರ್ಲ. ಈಗ ನಾನು ಸ್ಪೆಷಲ್ ಸ್ಪೆಷಲ್ ಅಂತೀವಿ ನೋಡ್ರಿ. ಏನಂದ್ರೆ ತುಪ್ಪ ರೀ. ತುಪ್ಪ ಮತ್ತು ಪುಡಿ.
ಕರಿಗಿದ್ದಲ್ಲ ಅದು ಬಿಸಿ ರೊಟ್ಟಿ.
ಮತ್ತು ಪುಡಿ, ಹೋಳು ಹೋಳು. ಈ ಥರ ರೊಟ್ಟಿ ಈ ಥರ ಇದ್ರೆ ಯಾವ ಪಲ್ಯನೂ ಬ್ಯಾಡ್ರಿ, ಏನೂ ಬ್ಯಾಡ ನೋಡ್ರಿ.
ಅದು ಸ್ವಲ್ಪ ಪಲ್ಯ ಹೆಚ್ಚಿಗೆ ಅದ್ರೊಳಗೆ ಚಲೋ ಆಗುತ್ತೆ ಹಂಗ.
ಸೈಡಿಗೆ ಅಷ್ಟು ಒಂದು ಸ್ವಲ್ಪ ಹಚ್ಕೊಂಡೇನಿ ರೀ. ತುಪ್ಪ ನೋಡ್ರಿ, ಕರಿ ಉಡಿತು ಬಿಸಿ ರೊಟ್ಟಿ ಎಲ್ಲ ಹಂಚಿನ ಮ್ಯಾಗದ ರೊಟ್ಟಿ ರೀ.
ಅಂಜಾಗ ಎರಡೆರಡು ರೊಟ್ಟಿ.
ನೋಡಿದ್ರೆ ಬಾಯಾಗ ನೀರು ಬರ್ತೈತೆ ರೀ. ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯಾರು ಮಾಡಿಕೊಡ್ತಾರೆ.
ಪ್ಲೇಟ್ ಕೊಟ್ಟೆ.
ಹ್ಞೂ.
ಹಾಂ, ಸಾಕಾ ಎರಡು?
ಹ್ಞೂ.
ಇನ್ನೊಂದು ಮಾಡಿ.
ಯೋ, ಸಾಕು ಸಾಕು.
ಮತ್ತೆ ಅನ್ನ ಸಾರು ಉಣದ್ರಿ ಅವ.
ಸಾಕ್ರಿ ಇಷ್ಟ.
ಇದು ತಪ್ಪಲ ಇದನ್ನ ಯಾವಾಗ ಹಾಕ್ಯಂತಿ?
ಹ್ಞೂ, ತಡ್. ನಮ್ಮ ಮಮ್ಮಿಯರಿಗೆ ಏನಾರ ಇರಲಿ, ಒಟ್ಟು ತಪ್ಲ ಇರ್ಬೇಕ್ರಿ.
ಹ್ಞೂ, ಮತ್ತೆ.
ತಪ್ಲನ ತಿನ್ಬೇಕ್ರಿ. ನೋಡಿ, ಈ ಊಟ ಯಾರಿಗೆಲ್ಲ ಇಷ್ಟ? ನಮ್ಮ ಮನೆ ಬರ್ರಿ, ನಮ್ಮ ಮಮ್ಮಿಯರು ಮಾಡಿಕೊಡ್ತಾರ, ಊಟ ಮಾಡಂತ್ರಿ. ಇಷ್ಟು ರೊಟ್ಟಿ ಮಾಡ್ಯಾನ ಮಮ್ಮಿ?
ಹ್ಞೂ.
ಎಲ್ಲ ಮತ್ತೆ ಊಟ ಮಾಡಕತ್ತ. ನಮಗೆ ಬಿಸಿ ಬಿಸಿ ಮಾಡಿಕೊಡ್ಬೇಕಂತನ ಮೆಲ್ಲಕ್ಕೆ ಮಾಡಾಕ್ತಿದ್ರಂತ್ರಿ.
ಹ್ಞೂ, ಅಂಚಿನ ಮ್ಯಾಗ ಆತಂದ್ರ ಊಟ ಹೊಟ್ಟೆ ತುಂಬ್ತಾವ. ಸಾಲ್ಯಾಗ ಅನ್ನ ಸಾರು ಉಂಡಿರ್ತಾರ್ರಿ, ಅದೇನು ಬುರ್ಬುರ್ಸಿಯಾಗಿ ಹೋಗುತ್ತೆ ಅದು.
ಹಾಂ.
ಅನ್ನ ಸಾರು ಸ್ವಲ್ಪ ಒಂದು ಬಿಸಿ ರೊಟ್ಟಿ ಆತ ಆದ್ರೆ ಇವು ಆರ್ತವ್ರಿ ಅವ್ರು ಬರೋದ್ರಾಗ. ಹಂಚಿನ ಮ್ಯಾಗಳು ಆದ್ರೆ ಇನ್ನೂ ಚಲೋ ರೀ. ಸ್ವಲ್ಪ ನಾವು ಹಳ್ಳಿಯಾರ ಅಕ್ಕಿವ್ರಿ, ಜಾಸ್ತಿ ರೊಟ್ಟಿ ತಿಂತೀವಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ತಿಂತೀವಿ.
ಅದಕ್ಕೆ
ಚಪಾತಿ ಕಮ್ಮಿ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಆದ್ರೆ ನಮ್ಮ ಯಜಮಾನ್ರು ಬ್ಯಾಡ ಅಂತಾರೆ ಅದು ಚಪಾತಿ, ಯಾಕಂತಂದ್ರೆ ಅದು ಜಾಸ್ತಿ ನೀರು ಕುಡ್ಸುತ್ತಂತ್ರಿ ಅದು ಕೆಲ್ಸದ ಮೇಲೆ. ಹಂಗಾಗಿ ಚಪಾತಿ ಬೇಡ, ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಪಲ್ಯವು ಈ ಥರದ್ದು ಮಾಡಂತಾರೆ. ಪಲ್ಯ ಹಚ್ಚಿದ್ನಪ್ಪ.
ಹ್ಞೂ.
ಹಂಗಾಗಿ ಸ್ವಲ್ಪ ನಮ್ದು ಹಳ್ಳಿ ಅಡಿಗೆನ ಜಾಸ್ತಿ ಇರುತ್ತೆ ರೀ. ಅದು ಸಬ್ಬಸ್ಗೆ ಪಲ್ಯ, ಉಳ್ಳಾಗಡ್ಡಿ ಪಲ್ಯ, ಬ್ಯಾಳಿ, ಅನ್ನ, ಸಾರು ಇದೇ ಇರುತ್ತೆ ರೀ.
ಯಾರು ಏನು ಅನ್ಕೋಬ್ಯಾಡ್ರಿ.
ಸ್ವಲ್ಪ ಆದಷ್ಟು ನಾವು ವಿಡಿಯೋದಾಗ ಅಡ್ಗೆ ಮಾಡೋದ್ರಾಗ ಚೇಂಜ್ ಮಾಡ್ಕೋಬೇಕಂತೀವಿ ರೀ, ಆದ್ರೆ ಅದು ನಮಗೆ ನಡೆಯಲ್ಲ ರೀ ಬೇರೆ ಅಡ್ಗೆ.
ನಮ್ಮ ಮಮ್ಮಿಯಾರು ಏನು ಸ್ಪೆಷಲ್ ಮಾಡಿರ್ತಾರಂದ್ರೆ ವಿಡಿಯೋ ಪೂರ್ತಿ ರೀ, ನಮಗೆ ರೊಟ್ಟಿ ಇರ್ಲೇಬೇಕು ನೋಡ್ರಿ.
ಬಿರಿಯಾನಿ ಮೊನ್ನೆ ಸೌತೆಕಾಯಿ ಬಿರಿಯಾನಿ ಮಾಡೀನಿ ರೀ, ಅದಿನ್ನ ವಿಡಿಯೋ ಐತಿ, ಹಾಕಿಲ್ಲ. ಅದನ್ನ ಮಾಡಿದ್ರೆ ನಮ್ಮ ಯಜಮಾನ್ರು ರೊಟ್ಟಿ ಮಾಡ್ಸ್ಕೊಂಡು ಊಟ ಮಾಡ್ಯಾರ. ನನಗೆ ರೊಟ್ಟಿ ಮಾಡಪ್ಪ, ನನಗೆ ಅದು ಹೊಟ್ಟೆ ತುಂಬಲ್ಲ ಅಂತ. ಪಲಾವರ ಮಾಡಲಿ, ಏನಾರ ಮಾಡಲಿ, ಮತ್ತು ನಮ್ಮ ಯಜಮಾನ್ರು ಬೇರೆ ರೊಟ್ಟಿ ಮಾಡ್ಸ್ಯಾರ.
ನಮಗೆ ಅದು ಇದಾಗಲ್ರಿ.
ಹೊಟ್ಟೆ ಅವ್ರಿಗೆ ಹೊಟ್ಟೆ ತುಂಬಲ್ರಿ, ನಮ್ಮ ಯಜಮಾನ್ರಿಗೆ ಹೊಟ್ಟೆ ತುಂಬಲ್ರಿ. ನಮ್ದೇ ನಡಿತೈತ್ರಿ, ನಾವೇ ಮನ್ಯಾಗ ಇರ್ತೀವ. ಹಂಗಾಗಿ ಸ್ವಲ್ಪ ರೊಟ್ಟಿ ಜಾಸ್ತಿ, ಹಳ್ಳಿ ಅಡಿಗೆ ಏನ ಅನ್ಕಪ್ಪ. ಊಟ ಮಾಡ್ರಿ ನೀವು.
ಹ್ಞೂ.
ಹಳ್ಳಿ ಸ್ಟೈಲ್ ಕುಂತ್ಕೊಂಡ್ ನೋಡ್ರಿ ಅದು.
ಹಿಂಗ ರೀ ಕುಂದ್ರದು.
ಹಾಂ.
ಅಟ್ಟಿರ್ತಾವಲ್ರಿ, ಅಟ್ಟಿ ಮುಂದೆ ತಾಟ್ನ ಹಿಂಗೆ ಇಟ್ಕೊಂಡು ಹೋಗೋದ್ರಿ, ಹಿಂಗೆ ಕುತ್ಕೊಂಡು ಉಣ್ಣೋದ್ರಿ ನಮ್ಮ ಊರಾಗೆಲ್ಲ.
ಉಂಡ ಬಿಡೋದು. ಏನ ಅನ್ಕೋಬೇಡ.
ಮಮ್ಮಿ, ನಮ್ಮ ಊರು ಎದ್ದು ನೋಡ್ರಿಲ್ಲ.
ಹ್ಞೂ.
ನೋಡ್ರಿ, ಇಲ್ಲೇ ತಪ್ಲ ಇಲ್ಲೆಲ್ಲ ಐತ್ರಿ, ತಪ್ಲ ಹಾಕ್ಯಂದಿಲ್ಲ ನೋಡ್ರಿ.
ಬಗ್ಲವ ಹುಟ್ಟಿನ ದಿನ.
ತಪ್ಪಲ ಅದನ್ನ ಹಾಕ್ಯಂದು ಊಟ ಮಾಡಿ, ಹೊಟ್ಟೆ ತುಂಬ ಉಂಡ್ರಿ.
ನಮಗೆ ಸಾಕಿದೆ ಇದು, ಅದೊಂದ ನಾದ್ರ ಆತನ.
ನಾಳೆ ಶುಕ್ರವಾರ, ಮತ್ತು ನಾಳೆ ರೊಟ್ಟಿ ಮಾಡಂಗಿಲ್ಲ.
ಹಾಂ, ಅದಕ್ಕೆ ಮಾಡಕ್ತೇನೆ.
ಅದಕ್ಕೆ ಒಂದು ನಾಲ್ಕು ಹೆಚ್ಚಿ ಮಾಡೀನಿ. ಇನ್ನ ಸಜ್ಜಿ ಹಿಟ್ಟು ಐತಿನ.
ಹ್ಞೂ.
ನಾಗರಮೇಶ್ ಬಂತಲ್ಲಿ.
ಹ್ಞೂ.
ಮಣ್ಣೈತ್ನ ಮೆಸ್ಸಾಗಿ ನಾಗರ
ನಾಗರಮಾಸ.
ಉಂಡೆ ಹಬ್ಬ ಬಂತ್ರಿ ನಮ್ದು. ಫಸ್ಟ್ ಮಣ್ಣೈತ್ನ ಮೆಸ್ರಿ ಅಂದ್ರೆ ಎತ್ತಿನ ಹಬ್ಬ. ಎತ್ತು ಮಾಡಕತ್ತಾರ ನಾಗ.
ಹಾಂ, ಮತ್ತೆ ಮಾಡಾಕ್ತಾರ ಆಗಲ್ಲಗನ.
ಮಾಡಕತ್ತಾರನ?
ಹಾಂ.
ನಮ್ಮ ಶಾಲೆಗೆ ಹೇಳ್ತಾರೆ ನೋಡು ಒಮ್ಮೆ.
ಮಣ್ಣೆತ್ತ.
ಎತ್ತಿನ ಇದು ಎತ್ತಿ ರಜ್ಜಿನ ಎತ್ತಿನ ಮಾಡ್ಕೊಂಬರ್ರಿ ಅಂತ ಹೇಳ್ತಾರೆ ಹೋದ್ ಸಲ ಹೇಳಿದ್ರು.
ಹೆಸರೂರಾಗ ಬೇಸ್ರಿ ಫ್ರೆಂಡ್ಸ, ಹೆಸರೂರಾಗ ಬೇಸ್ರಿ, ಚಲೋ ರೀ ಅಲ್ಲಿ. ಅಲ್ಲೆಲ್ಲ ಎಲ್ಲರೂ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿ.
ನಾವು ಮಕ್ಕಳೆಲ್ಲ ಇದಕ್ಕೆ ರಜ್ಜಿಗೆ ಅದು ಯಾವ್ದಂತಾರಲ್ಲ ಮಮ್ಮಿ, ಖಾರನ್ ಮಣ್ಣಿಗೆ. ಅಲ್ಲಿ ಹೋಗಿ.
ಹೋಗಿ.
ಹಾಂ, ಆಳಕ್ಕೆ ಹೋಗಿ.
ಸಸಿ ಆಡೋದು ಅಂತೇಳಿ ಮಾಡ್ತೀವ್ರಿ.
ಮಣ್ಣೆಲ್ಲ ಮಾಡ್ಕೊಂಡ್ ಮಣ್ಣೆತ್ತೆಲ್ಲ ಅದ ಚಂದ ಅಲ್ಲ ಮಮ್ಮಿ?
ನೋಡ್ರಿ ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಜಗ್ಗಿ ಮಂದಿ ಸಬ್ಸ್ಕ್ರೈಬರ್ ಆಗಕತ್ತೀರಿ, ಆದಷ್ಟು ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತಿ. ಬಾಯ್ ಬಾಯ್ ಹೇಳ್ಬಿಡು. ಕಟ್ ಮಾಡ.